Hi hello friend, welcome to my YouTube channel. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಸ್ನೇಹಿತರೆ. ನಾನು ನಿಮಗೆಲ್ಲರಿಗೂ ಸೂಪರಾಗಿ ಅಂತ ಫ್ಯಾನ್ಸಿ ಡಿಸೈನ್ಸ್ ಜ್ಯುವೆಲರಿ ತೊಗೊಬಂದಿದ್ದೀನಿ ಸ್ನೇಹಿತರೆ. ತುಂಬ ಚೆನ್ನಾಗಿರುತ್ತೆ. Variety variety bangles, long chain, necklace, earrings ಎಲ್ಲ ವೆರೈಟಿ ವೆರೈಟಿ ಆಗಿದೆ. ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ನೀವೆಲ್ಲರೂ ಯೂಸ್ ಮಾಡ್ಬೋದು. ನಾನು ಲಾಸ್ಟಲ್ಲಿ ಮೆನ್ಷನ್ ಮಾಡಿದ್ದೀನಿ ಅಡ್ರೆಸ್ ಎಲ್ಲನೂ. ಅಡ್ರೆಸ್ನ ನೀವು ಆ ಅಡ್ರೆಸ್ಗೆ ನೀವು ಮೆಸೇಜ್ ಮಾಡಿದ್ರೆ ಅವ್ರು ನಿಮಗೆ ಯಾವ ಅಡ್ರೆಸ್ಗೆ ಬೇಕೋ ಆ ಅಡ್ರೆಸ್ಗೆ ನಿಮಗೆ ಕೊರಿಯರ್ ಮುಖಾಂತರ ಕಳಿಸ್ಕೊಡ್ತಾರೆ. ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆ ಲಕ್ಷ್ಮೀ ವಿಗ್ರಹ, ತುಂಬ ಇಷ್ಟ ಆಯಿತು. ನೋಡಿ ಲಕ್ಷ್ಮೀ ಮುಖವಾಡ ಅಮ್ಮನವ್ರದ್ದು ಎಷ್ಟು ಚೆನ್ನಾಗಿದೆ. ನಾಲ್ಕು ಇಂಚು ಏಳು ಅಡಿ, ಎಷ್ಟು ತುಂಬ ಚೆನ್ನಾಗಿದೆ ನೋಡಿ ಸ್ನೇಹಿತರೆ. ಅಮ್ಮನವ್ರಿಗೆಲ್ಲ ವರಮಹಾಲಕ್ಷ್ಮಿ ಹತ್ರ ಬರ್ತಾಯಿದೆ ನೋಡಿ. ಗಣಿ ಎಷ್ಟು ಚೆನ್ನಾಗಿದೆ ನೋಡಿ. ಆನೆ ಪೆಂಡೆಂಟು, ಇಯರಿಂಗ್ಸು, ಸರ ಎಷ್ಟು ಲುಕ್ಕಾಗಿ ಎಷ್ಟು ಅಟ್ರಾಕ್ಷನ್ ಆಗಿದೆ ನೋಡಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ನವಿಲುಗಿರಿ ಡಾಲರು ಎಷ್ಟು ಚೆನ್ನಾಗಿದೆ. ನೆಕ್ಲೆಸ್ ಅಂತೂ ತುಂಬ ವೆರೈಟಿ ವೆರೈಟಿ ಎಲ್ಲ ಯಾವ ರೀತಿ ನಿಮಗೆ ಡಿಸೈನ್ಸ್ ಬೇಕು ಅಂತೀರೋ ನೋಡಿ. ಓಲೆ ಎಷ್ಟು, ಕಿವಿ ಓಲೆ ಎಷ್ಟು ಚೆನ್ನಾಗಿದೆ. ಸ್ಯಾರಿಗಂತೂ ಸೂಪರಾಗಿರುತ್ತೆ. ನೆಕ್ಲೆಸ್ ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆ. ನಿಮಗೆ ಯಾವ ಜ್ಯುವೆಲರಿ ಬೇಕು ಎಲ್ಲ ಸಿಗುತ್ತೆ ಸ್ನೇಹಿತರೆ. ನೀವಿಲ್ಲಿ ಮೇಲ್ಗಡೆ ತುಂಬಾ ಚೆನ್ನಾಗಿರುತ್ತೆ ಡಿಸೈನ್ಸ್ ಅಂತೂ ಸ್ನೇಹಿತರೆ, ಎಲ್ಲರೂ ಇಷ್ಟಪಡ್ತೀರಾ, ಸಖತ್ತಾಗಿರುತ್ತೆ. ಫ್ಯಾನ್ಸಿ ಡಿಸೈನ್ಸ್, ಓಲೆಗಳು, ಕೈ ಬಳೆಗಳು ಏನು ಸಖತ್ತಾಗಿದೆ ಅಂದ್ಬಿಡಿ ಸ್ನೇಹಿತರೆ. ಇಲ್ಲಿರುವಂಥ ನಂಬರ್ಗೆ ನೀವು ಕೋಡ್ ಹೇಳಿ, ಇದು ಯಾವ್ದು ಬೇಕೋ ಆರ್ಡ್ರ್ ಮಾಡಿ ಸ್ನೇಹಿತರೆ. ಲಾಸ್ಟಲ್ಲಿದೆ, ವಿಡಿಯೋ ಎಂಡಲ್ಲಿದೆ ನಿಮಗೆ ಅಡ್ರೆಸ್ ಎಲ್ಲ. ಆ ಅಡ್ರೆಸ್ಗೆ ಮೆಸೇಜ್ ಮಾಡಿದ್ರೆ ಸಾಕು, ನಿಮಗೆ ಕೊರಿಯರ್ ಮುಖಾಂತರ ನಿಮ್ಗೆ ಯಾವ ರೀತಿ ಯಾವ ಡಿಸೈನ್ಸ್ ಬೇಕು ಹೇಳಿದ್ರೆ ಅವರು ಕಳಿಸ್ತಾರೆ. ತುಂಬ ವೆರೈಟಿ ನಂಬರ್ ಹೇಳಿ, ತುಂಬ ಚೆನ್ನಾಗಿದೆ ನೋಡಿ ಸ್ನೇಹಿತರೆ. ಬ್ರಾಸ್ಲೆಟ್ ಡಿಸೈನು, ನೆಕ್ಲೆಸ್ ಡಿಸೈನು, ತುಂಬ ವೆರೈಟಿ ಡಿಸೈನ್ಸ್ ಎಲ್ಲ ಚೆನ್ನಾಗಿದೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆ ಕೈ ಕಡಗ, ತುಂಬ ವೆರೈಟಿ ನೋಡಿ. ಸೆಟ್ಟು, ಓಲೆಗಳು ಮೂರು ಥರ ಬಂದಿದೆ ನೋಡಿ ಸ್ನೇಹಿತರೆ. ನೆಕ್ಲೆಸ್ಸು ನೋಡಿ ಎಷ್ಟು ಚೆನ್ನಾಗಿದೆ, ಗೋಲ್ಡ್ಗಿಂತ ಸೂಪರಾಗಿದೆ. ವೆರೈಟಿ ಡಿಸೈನ್ಸ್ ನೋಡಿ. ಎಲ್ಲ ಮದುವೆಗಳಿಗೆ, ಫಂಕ್ಷನ್ಗಳಿಗೆ ವೆರೈಟಿ ವೆರೈಟಿ ಡ್ರೆಸ್ಗಳು ಹಾಕೋಬೇಕು ಅಂತ ಆಸೆ ಇರುತ್ತೆ. ಮ್ಯಾಚಿಂಗ್ ಮ್ಯಾಚಿಂಗ್ಗೆ ಎಲ್ಲ ಒಂದೇ ಕಡೆ ಸಿಗುತ್ತೆ ಸ್ನೇಹಿತರೆ. ತುಂಬ ಚೆನ್ನಾಗಿದೆ ನೋಡಿ. ಇಪ್ಪತ್ನಾಲ್ಕು ಇಂಚಸ್ಸು ಲಾಂಗ್ ಚೈನು ತುಂಬ ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆ. ಆನೆ ಅಂತೂ ಸೊಂಡ್ಲೆತ್ಕೊಂಡು ಎಷ್ಟು ಚೆನ್ನಾಗಿದೆ. ಮನೆ ಡೆಕೋರೇಷನ್ಗೆ ತುಂಬ ಡಿಫ್ರೆಂಟ್ ದೀಪಗಳು ಎಷ್ಟು ಚೆನ್ನಾಗಿದೆ ಸ್ನೇಹಿತರೆ. ನಮ್ಗೆ ಯಾವುದು ಬೇಕು ಆರ್ಡ್ರು ಇದನ್ನು ಅವ್ರಿಗೆ ಸ್ಕ್ರೀನ್ಶಾಟ್ ಮಾಡಿ ಅವ್ರ ನಂಬರ್ಗೆ ವಾಟ್ಸಪ್ ಮಾಡಿ ಅಡ್ರೆಸ್ ಮೆನ್ಷನ್ ಮಾಡಿದ್ರೆ ನಿಮ್ಮ ಕೊರಿಯರ್ ಮುಖಾಂತರ ನಿಮಗೆ ಕಳಿಸ್ಕೊಡ್ತಾರೆ. ಹೊರಗಡೆ ಹೋಗಿ ಶಾಪಿಂಗ್ ಮಾಡೋಕ್ಕೆ ಟೈಮ್ ಇರಲ್ಲ ಸ್ನೇಹಿತರೆ. ಎಷ್ಟು ಚೆನ್ನಾಗಿದೆ ನೋಡಿ ಸ್ನೇಹಿತರೆ, ನೋಡೋಕ್ಕೆ ಎಷ್ಟು ಚೆನ್ನಾಗಿದೆ ನೋಡಿ. ಬಿಗ್ ಸೈಜು ಪ್ಲೇಟು ತುಂಬ ಚೆನ್ನಾಗಿದೆ ಸ್ನೇಹಿತರೆ. ದೀಪಾವಳಿ ಕಂಬ ನೋಡಿ ಎಷ್ಟು ಚೆನ್ನಾಗಿದೆ.
ನೋಡಿ ಸ್ನೇಹಿತರೆ, ಜ್ಯುವೆಲರಿ ಡಿಸೈನ್ ಏನು ಮಾಡೋಕ್ಕಾಗಲ್ಲ, ಲಾಂಗ್ ಚೈನು ಅಷ್ಟು ಲುಕ್ಕಾಗಿ ತುಂಬ ಚೆನ್ನಾಗಿದೆ. ನಿಮ್ಗೆ ಯಾವ ಡಿಸೈನ್ ಬೇಕೋ ನಂಬರ್ ಹೇಳಿ, ಫೋಟೋನ ಸ್ಕ್ರೀನ್ಶಾಟ್ ಮಾಡಿ ಅವ್ರಿಗೆ ಕಳಿಸ್ಕೊಡಿ, ಅವ್ರು ನಿಮಗೆ ಕೊರಿಯರ್ ಮುಖಾಂತರ ಕಳಿಸ್ಕೊಡ್ತಾರೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಓಲೆ ನೋಡಿ ಎಷ್ಟು ಚೆನ್ನಾಗಿದೆ. ಮದುವೆಗಳಿಗಂತೂ ಫಂಕ್ಷನ್ಗಳಿಗಂತೂ ಸೂಪರಾಗಿರುತ್ತೆ. ಸ್ಯಾರಿ ಜೊತೆ ನೆಕ್ಲೆಸ್ ಹಾಕೊಂಡ್ರಂತೂ ಸೂಪರಾಗಿದೆ. ನೋಡಿ ಎಷ್ಟು ಕಲೆಕ್ಷನ್ ಇದೆ ನೋಡಿ ಸ್ನೇಹಿತರೆ, ತುಂಬ ಚೆನ್ನಾಗಿದೆ. ನೆಕ್ಲೆಸ್ ಡಿಸೈನ್ ಅಂತೂ ಸೂಪರಾಗಿದೆ ಸ್ನೇಹಿತರೆ. ನೋಡಿ ಎಷ್ಟು ಚೆನ್ನಾಗಿದೆ ಓಲೆ, ಅದರ ಮ್ಯಾಚಿಂಗು ನೆಕ್ಲೆಸು ತುಂಬ ಚೆನ್ನಾಗಿದೆ. ವೆರೈಟಿ ವೆರೈಟಿಯಾಗಿದೆ ಡಿಸೈನ್ಸ್ ಅಂತೂ. ನನಗಂತೂ ಎಲ್ಲ ತುಂಬ ಇಷ್ಟ ಆಯಿತು ಸ್ನೇಹಿತರೆ. ಮದುವೆಗಳಿಗೆ, ರಿಸೆಪ್ಷನ್ಗೆ ಎಲ್ಲ ತುಂಬ ಚೆನ್ನಾಗಿದೆ ನೋಡಿ. ವೆರೈಟಿ ಡಿಫ್ರೆಂಟ್ ಅಂದರೆ ಡಿಫ್ರೆಂಟ್ ಆಗಿದೆ ನೋಡಿ ಸ್ನೇಹಿತರೆ. ನೋಡಿ ಎಷ್ಟು ಚೆನ್ನಾಗಿ ಲುಕ್ಕಾಗಿ ಅಟ್ರಾಕ್ಷನ್ ಆಗಿದೆ. ಹೆಣ್ಮಕ್ಳಿಗಂತೂ ಜ್ಯುವೆಲರಿ ಅಂದರೆ ತುಂಬಾ ಇಷ್ಟ. ಅದಂತೂ ಆ್ಯಂಟಿ ಐಟಮ್ ಅಂದರೆ ತುಂಬ ಇಷ್ಟಪಡ್ತೀವಿ. ನೋಡಿ ಎಷ್ಟು ವೆರೈಟಿ ಡಿಸೈನ್ಸ್ ಇದೆ. White colour stone, green colour stone ನೋಡಿ ಸ್ನೇಹಿತರೆ, ಎಷ್ಟು ಗ್ರ್ಯಾಂಡಾಗಿ ಅಟ್ರಾಕ್ಷನ್ ಆಗಿದೆ ನೋಡಿ ಸ್ನೇಹಿತರೆ. ಬ್ಯಾಂಗಲ್ ಡಿಸೈನ್ಗಳು, ಕಲರ್ ಕಲರ್ ಬ್ಯಾಂಗಲ್ ಡಿಸೈನ್ಗಳೆಲ್ಲ ಸಿಗುತ್ತೆ. ನಿಮಗೆ ಕೋಡ್ ಹೇಳಿ ಸಾಕು, ನಿಮ್ಮ ಅಡ್ರೆಸ್ಗೆ ಅಮೌಂಟೆಲ್ಲ ಅವರೇ ಮೆನ್ಷನ್ ಮಾಡಿ ನಿಮ್ಗೆ ಹೇಳ್ತಾರೆ. ನೋಡಿ ಎಷ್ಟು ಚೆನ್ನಾಗಿದೆ, ಡಿಫ್ರೆಂಟಾಗಿದೆ ನೋಡಿ ಸ್ನೇಹಿತರೆ. ನಿಮಗೆ ಕೋಡ್ ಹೇಳಿ ಅವರೇ ನಿಮಗೆ ಕಳಿಸ್ತಾರೆ. ನೋಡಿ ಜಡೆಗಳೆಲ್ಲ ನೋಡಿ, ಹೊರಗೆ ಹೋಗಿ ಶಾಪಿಂಗ್ ಮಾಡೋಕ್ಕೆ ಟೈಮ್ ಇರಲ್ಲ ಸ್ನೇಹಿತರೆ, ಆದ್ದರಿಂದ ಮನೇಲೇ ಬುಕ್ ಮಾಡಿ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ನೋಡಿ ಸರ ನೋಡಿ ಎಷ್ಟು ಲುಕ್ಕಾಗಿದೆ. ಇದು ನೋಡಿ ವೈಟ್ ಕಲರ್ ಸ್ಟೋನು ತುಂಬ ಚೆನ್ನಾಗಿದೆ. ನೆಕ್ಲೆಸು ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಇದು ನೋಡಿ ಎಷ್ಟು ಸೊಂಟದ್ದು ಎಲ್ಲ ಚೆನ್ನಾಗಿದೆ ನೋಡಿ. ಲಾಂಗ್ ಚೈನು, ನೆಕ್ಲೆಸು, ಬೈತಾಳೆ ಬೊಟ್ಟು ಎಲ್ಲ ಬಂದಿದೆ. ಎಷ್ಟು ಸಖತ್ತಾಗಿದೆ ನೋಡಿ. ಬ್ಯಾಂಗಲ್ಸ್ ಡಿಸೈನ್ ನೋಡಿ ಸ್ನೇಹಿತರೆ, ಗೋಲ್ಡ್ ಥರನೇ ಇದೆ. ನನಗಂತೂ ತುಂಬಾ ಇಷ್ಟ ಆಯಿತು ಬ್ಯಾಂಗಲ್ಸು. ಸರ ನೋಡಿ ಎಷ್ಟು ಲುಕ್ಕಾಗಿದೆ ನೋಡಿ ಸ್ನೇಹಿತರೆ. ಇದು ಕೋಡ್ ಹೇಳಿ ಅವರೇ ನಿಮ್ಗೆ ಅಡ್ರೆಸ್ ಕಳಿಸ್ಕೊಡ್ತಾರೆ. ತುಂಬ ಇಷ್ಟ ಆಯಿತು ಸ್ನೇಹಿತರೆ, ನನಗಂತೂ ಎಲ್ಲ ಡಿಸೈನ್ಸ್ ಇಷ್ಟ ಇದೆ. ನಿಮ್ಗೆ ಯಾವ ಡಿಸೈನ್ಸ್ ಬೇಕೋ ಸೆಲೆಕ್ಟ್ ಮಾಡ್ಕೊಳ್ಳಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ ಎಷ್ಟು ಚೆನ್ನಾಗಿದೆ ಚೈನು. ಸಿಂಪಲಾಗಿ ಇಷ್ಟಪಡೋರು ಇಷ್ಟಪಡ್ತಾರೆ. ನೆಕ್ಲೆಸ್ ನೋಡಿ ತುಂಬ ಚೆನ್ನಾಗಿದೆ ಲಕ್ಷ್ಮೀದು. ಇದು ನೋಡಿ ಎಷ್ಟು ಚೆನ್ನಾಗಿದೆ ಲಕ್ಷ್ಮಿ ಮತ್ತು ತುಂಬ ಚೆನ್ನಾಗಿದೆ ನೋಡಿ. ಡಕ್ಕೆಲ್ಲ ಇದೆ, ತುಂಬ ಇಷ್ಟ ಆಯಿತು ನನಗಂತೂ. ನವಿಲ್ಗಿರಿ design, duck design, bangles, variety variety bangles designs ಎಲ್ಲ ಸಿಗುತ್ತೆ ಸ್ನೇಹಿತರೆ. ನೋಡಿ, ಕೈ ಬ್ರಾಸ್ಲೆಟ್ ನೋಡಿ ಸ್ನೇಹಿತರೆ, ಯಾವ ರೀತಿ ಡಿಸೈನ್ಸ್ ಇದೆ. ಇದು ಬ್ರಾಸ್ಲೆಟ್ ಡಿಸೈನೇ, ತುಂಬ ಚೆನ್ನಾಗಿದೆ ನೋಡಿ. ಮದುವೆಗಳಿಗೆ, ಫಂಕ್ಷನ್ಗಳಿಗೆ ಗ್ರ್ಯಾಂಡಾಗಿ ಲಾಂಗ್ ಚೈನು, ನೆಕ್ಲೆಸು ಎಲ್ಲ ಶಾಪಿಂಗ್ ಮಾಡ್ಬೋದು ಸ್ನೇಹಿತರೆ. ತುಂಬ ಚೆನ್ನಾಗಿದೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ನೆಕ್ಲೆಸ್ ಡಿಸೈನ್ಸ್ ನೋಡಿ, ತುಂಬ ಇಷ್ಟ ಆಯಿತು ನನಗಂತೂ. ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆ ಅಂತ ನೋಡಿ ಸ್ನೇಹಿತರೆ. ಹಳೆ ಕಾಲ ಫ್ಯಾನ್ಸಿ ಇಷ್ಟಪಡ್ತಾರೆ ಎಲ್ಲ. ಮಾಂಗಲ್ಯ ಚೈನು ಡಿಸೈನ್ಸು, ಇದು ಬ್ಯಾಂಗಲ್ಸ್ ಡಿಸೈನ್ಸು ಎಷ್ಟು ಚೆನ್ನಾಗಿದೆ ನೋಡಿ ಸ್ನೇಹಿತರೆ. ಚೈನು ಡಿಸೈನು, ವೈಟ್ ಕಲರ್ ಮುತ್ತಿನ ಸರ ತುಂಬ ಚೆನ್ನಾಗಿದೆ. ಬ್ಲ್ಯಾಕ್ ಕಲರು ಚೈನು, ಕಡಗ ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆ. ಎಲ್ಲ ಮಾಂಗಲ್ಯ ಚೈನ್ ಡಿಸೈನ್ಸ್ ಸ್ನೇಹಿತರೆ. ನೋಡಿ, long chain designs, necklace design ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಸೆಟ್ಟೆ ನೋಡಿ ಎಷ್ಟು ಚೆನ್ನಾಗಿದೆ. ವೆರೈಟಿ ವೆರೈಟಿ ಇದೆ ಸ್ನೇಹಿತರೆ. ಮಾಡ್ರನ್ನಾಗಿ ಎಲ್ಲ ನ್ಯೂ ಫ್ಯಾಷನ್ನೇ ಡಿಸೈನ್ಸ್ಗಳಂತೂ. ನೋಡಿ, ಎಲ್ಲ ಒಂದೇ ಕಡೆ ಕೂತ್ಕೊಂಡು ನೀವು ಸೆಲೆಕ್ಟ್ ಮಾಡ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿದೆ. ಎಂಡಲ್ಲಿದೆ ಅವ್ರ ಅಡ್ರೆಸ್ ಎಲ್ಲ, ಸ್ಕಿಪ್ ಮಾಡಬೇಡಿ, ನೋಡಿ. ಅವ್ರ ಅಡ್ರೆಸ್ ಬೇಕಾದರೆ ನೀವು ಮೆಸೇಜ್ ಮಾಡಿ, ಅವ್ರು ನಿಮಗೆ ಕೊರಿಯರ್ ಮುಖಾಂತರ ಸೆಂಡ್ ಮಾಡ್ತಾರೆ. ನೋಡಿ ಸ್ನೇಹಿತರೆ, black colour chain, white colour chain, ಎಲ್ಲ ಡ್ರೆಸ್ ಮ್ಯಾಚಿಂಗು, ಸ್ಯಾರಿ ಮ್ಯಾಚಿಂಗು, ತುಂಬಾ ಅಟ್ರಾಕ್ಷನಾಗಿ ಲುಕ್ಕಾಗಿ ತುಂಬ ಚೆನ್ನಾಗಿದೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆ ಅಂತ ನೋಡಿ. Red colour, brown colour, pink colour, ಎಲ್ಲ ಥರ ಡಿಸೈನ್ಸ್ ಕಲರ್ಗಳೆಲ್ಲ ಇದೆ ನೋಡಿ. ಎಷ್ಟು ಚೆನ್ನಾಗಿದೆ ಇದು. ವೆರೈಟಿ ವೆರೈಟಿ ಡಿಫ್ರೆಂಟ್ ಕಲರ್ಗಳು ನೋಡಿ ಸ್ನೇಹಿತರೆ. ಎಲ್ಲ ನೆಕ್ಲೆಸ್ ಡಿಸೈನ್ಗಳು, ಯಾವ್ದು ತಗೋದು ಯಾವ್ದು ಬಿಡೋದು ಅನಿಸುತ್ತೆ ನೋಡಿ ಸ್ನೇಹಿತರೆ. ತುಂಬ ಚೆನ್ನಾಗಿದೆ. ಕಾಸಿಂದು ಲಕ್ಷ್ಮಿ ನೋಡಿ, ಪೆಂಡೆಂಟ್ ಇರೋದು ತುಂಬ ಲುಕ್ಕಾಗಿದೆ ನೋಡಿ. ತಿರುಪತಿ ಶ್ರೀನಿವಾಸ ವೆಂಕಟರಮಣದು ಪೆಂಡೆಂಟು ಎಷ್ಟು ಚೆನ್ನಾಗಿದೆ ನೋಡಿ. ಮೂರು ಥರ ಸರ ಇದೆ, ಎರಡು ಥರ ಓಲೆಗಳು ಕೊಟ್ಟಿದ್ದಾರೆ. ವೈಟ್ ಕಲರ್ ನೋಡಿ, ಡ್ರೆಸ್ಗಂತೂ ತುಂಬ ಚೆನ್ನಾಗಿರುತ್ತೆ.
ಎಷ್ಟು ಚೆನ್ನಾಗಿದೆ ನೋಡಿ ಸ್ನೇಹಿತರೆ. Green colour white colour mixing ಅಂತೂ ಎಷ್ಟು ಚೆನ್ನಾಗಿದೆ ನೋಡಿ. Brown colour white colour Lakshmi pendant ನೋಡಿ. ಎಲ್ಲ ಜಡೆಗೆ ಹಾಕೋ ಬಿಚ್ಚಾಲೆಗಳು. ಇದು ಲಕ್ಷ್ಮೀದು ಸರ, ಚೈನು, ಕುತ್ತಿಗೆದು ತುಂಬ ಲುಕ್ಕಾಗಿದೆ ನೋಡಿ. ಮದುವೆಗಳಿಗೆ ಎಲ್ಲ ಕಡೆ ಹಾಕೋಬೋದು ಸ್ನೇಹಿತರೆ. ಗ್ರ್ಯಾಂಡ್ ಲುಕ್ ಇದೆ, ಫ್ಯಾನ್ಸಿ ಇದೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆ ಅಂತ. ನನಗಂತೂ ತುಂಬಾ ಇಷ್ಟ ಆಯಿತು ಸ್ನೇಹಿತರೆ. ತುಂಬಾ ಚೆನ್ನಾಗಿದೆ ನೋಡಿ ಸ್ನೇಹಿತರೆ. Simple long chain design, necklace design ನೋಡಿ ಎಷ್ಟು green colour, white colour, stone, diamond ಥರ ಕಾಣಿಸ್ತಾ ಇದೆ ನೋಡಿ ಸ್ನೇಹಿತರೆ. ನೋಡಿ ಲಕ್ಷ್ಮಿ ಕಾಸಿನ ಸರ, ಮಾಂಗಲ್ಯ ಚೈನ್ ಡಿಸೈನ್, ವೈಟ್ ಕಲರು ನವಿಲುಗಿರಿ ಪೆಂಡೆಂಟ್ ಇರೋದು ಎಷ್ಟು ಚೆನ್ನಾಗಿದೆ. ಕಲರ್ದು ಬ್ಯಾಂಗಲ್ ಡಿಸೈನು ನೋಡಿ ಎಷ್ಟು ಚೆನ್ನಾಗಿದೆ. ಬ್ಯಾಂಗಲ್ ಡಿಸೈನ್ ಅಂತೂ ತುಂಬ ಚೆನ್ನಾಗಿದೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಕುತ್ತಿಗೆ ಚೈನು ಸಿಂಪಲಾಗಿ ಚೆನ್ನಾಗಿದೆ. ಲಾಂಗ್ ಚೈನು ಎಷ್ಟು ಚೆನ್ನಾಗಿದೆ ನೋಡಿ. ಡೈಮಂಡ್ ಥರನೇ ಇದೆ ನೋಡಿ ಸ್ನೇಹಿತರೆ. ಡ್ರೆಸ್ಗಂತೂ ತುಂಬ ಚೆನ್ನಾಗಿರುತ್ತೆ ನೋಡಿ. ಎಷ್ಟು ಲುಕ್ಕಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ. ನನಗಂತೂ ಎಲ್ಲ ತುಂಬಾ ಇಷ್ಟ ಆಯಿತು ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಅಡ್ರೆಸ್ ಇಲ್ಲಿ ಮೆನ್ಷನ್ ಮಾಡಿದ್ದೀನಿ. Thank you for watching. ಎಲ್ರಿಗೂ ನಮಸ್ಕಾರ.